Hello everyone, welcome back to my channel. So ಇವತ್ತು ಯಾವ ಥರ ಈಸಿಯಾಗಿ ಮನೆಯಲ್ಲೇ ಮ್ಯಾಂಗ್ಳೂರ್ ಸ್ಟೈಲಲ್ಲಿ ಚಿಕನ್ ಸಾಂಬಾರು ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಮೊದಲಿಗೆ ಇಲ್ಲಿ ನಾನಿಲ್ಲಿ ಒಂದು ಕೆ ಜಿ ಚಿಕನ್ನ ತಗೊಂಡಿದ್ದೀನಿ. ಸೊ ಇದನ್ನು ಚೆನ್ನಾಗಿ ತೊಳ್ಕೊಂಡು ಒಂದು ಸೈಡಲ್ಲಿ ಇಟ್ಬಿಡೋಣ. ಇವಾಗ ಒಂದು ಪ್ಲೇಟಿಗೆ ಕೆಂಪು ಮೆಣಸನ್ನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಹತ್ತು ಹದಿನೈದು ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಾದರೆ ಜಾಸ್ತಿನೂ ಹಾಕ್ಕೋಬೋದು. ಸೊ ಇಲ್ಲಿ ಎರಡು ಹಿಡಿಯಷ್ಟು ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ನಾಲ್ಕು ನಾಲ್ಕು ಐದು ಕಾಳಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಇವಾಗ ಚೂರೇ ಚೂರು ಜೀರಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿಕೊಂಡು ಅದು ಹಾಕ್ಕೊಂಡು ರುಚಿ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ನಾಲ್ಕು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ವಿದೌಟ್ ಅಂದರೆ ಅದರ ಸಿಪ್ಪೆ ತೆಗಿಬಾರ್ದು. ಮತ್ತು ಚೂರೇ ಚೂರು ಹುಳಿ ಮತ್ತು ಒಂದು ನಾಲ್ಕೈದಷ್ಟು ಕಾಳು ಮೆಣಸನ್ನ ಹಾಕ್ಕೊಂಡಿದ್ದೀನಿ. ಇವಾಗ ತೆಂಗಿನಕಾಯಿನ ತುರಿದು ಆ್ಯಡ್ ಮಾಡ್ಕೊಳ್ಳೋಣ. ಒಂದು ತೆಂಗಿನಕಾಯಿ ಫುಲ್ ಹಾಕ್ಕೊಂಡಿದ್ದೀನಿ ಇಲ್ಲಿ ನಾನು, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅದು. ಇವಾಗ ಇದನ್ನು ಡೀಪ್ ಫ್ರೈ ಮಾಡಬೇಕಾಗುತ್ತೆ. ಆಯಿಲ್ ಹಾಕಿಬಿಟ್ಟು ನಾನಿಲ್ಲಿ ಡೀಪ್ ಫ್ರೈ ಮಾಡಬೇಕು. ಅಲ್ಲಿ ತೆಂಗಿನಕಾಯಿ ಬ್ರೌನ್ ಶೇಪ್ಗೆ ಅಂದರೆ ಬ್ರೌನ್ ಕಲರ್ಗೆ ಟರ್ನ್ ಆಗಬೇಕು. ಅಲ್ಲಿವರೆಗೆ ಚೆನ್ನಾಗಿ ನಾವಿಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕಾಗುತ್ತೆ. ಇವಾಗ ಇದಾಗಿದೆ. ಇವಾಗ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇವಾಗ ಮಿಕ್ಸಿಲಿ ಹಾಕಿಬಿಟ್ಟು ಚೆನ್ನಾಗಿ ರುಬ್ಕೊಳ್ಳೋಣ. ಚೆನ್ನಾಗಿ ಅಂದರೆ ಅದು ಸಣ್ಣ ಆಗಬೇಕಾಗುತ್ತೆ, ಅಂದರೆ ಜಾಸ್ತಿ ಇಡಬಾರ್ದು. ಸೊ ಇವಾಗ ಇಲ್ಲಿ ಆಗಿದೆ. ಇವಾಗ ಗ್ಯಾಸ್ ಆನ್ ಮಾಡ್ಕೊಂಡ್ಬಿಟ್ಟು ನಾನಿಲ್ಲೊಂದು ಕುಕ್ಕರ್ ಇಟ್ಟಿದ್ದೀನಿ. ನೀವು ಯಾವ ಪಾತ್ರೆ ಬೇಕೋ ಅದನ್ನು ಇಟ್ಕೋಬೋದು, because ಮಣ್ಣಿನ ಮಡಿಕೆ ಕೂಡ ಇಡ್ಬೋದು, ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ನಾನು ಈರುಳ್ಳಿ, ಹಸಿಮೆಣಸು, ಶುಂಠಿ, ಟೊಮೆಟೊ ಎಲ್ಲ ಚೆನ್ನಾಗಿ ಕಟ್ ಮಾಡ್ಕೊಂಡು ಇಟ್ಟಿದ್ದೀನಿ. ಈಗ ಕುಕ್ಕರ್ ಕಾದ್ಮೇಲೆ ಚೂರು ಎಣ್ಣೆ ಹಾಕೊಂಡಿದ್ದೀನಿ. ಇಲ್ಲಿ ನಾನು ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಸೊ ಇವಾಗ ಇಲ್ಲಿ ಕಟ್ ಮಾಡಿ ಇಟ್ಟಿರುವಂಥ ಎಲ್ಲ ತರಕಾರಿಗಳನ್ನು ಹಾಕಿ ನಾನಿಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಬ್ರೌನ್ ಶೇಪ್ ಬರೋ ತನಕ ನಾವಿಲ್ಲಿ ಫ್ರೈ ಮಾಡ್ತಾ ಇರೋಣ. ಇವಾಗ ಇದಕ್ಕೆ ಚೂರು ಎರಡು ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಈರುಳ್ಳಿ ಎಲ್ಲ ಬ್ರೌನ್ ಆಗಿದೆ. ಇವಾಗ ಚೂರೇ ಚೂರು ಉಪ್ಪು ಹಾಕ್ಕೊಳ್ತೀನಿ, because ಅದು ಟೊಮೆಟೊ ಸಾಫ್ಟ್ ಆಗಬೇಕಂತ ಹೇಳಿಬಿಟ್ಟು ಉಪ್ಪು ಹಾಕ್ತಿದ್ದೀನಿ. ಇವಾಗ ಆಗಿದೆ. ಇವಾಗ ಇಲ್ಲಿ ಚಿಕನ್ ಚಿಕನ್ ಬಂದುಬಿಟ್ಟು ಇದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಚಿಕನ್ನ ಚೆನ್ನಾಗಿ ನಾವು ಅದರಲ್ಲಿ ಮಿಕ್ಸ್ ಮಾಡಬೇಕಾಗುತ್ತೆ, because ಎಲ್ಲ ಅರಿಶಿನ ಎಲ್ಲನೂ ಅದಕ್ಕೆ ಚೆನ್ನಾಗಿ ಇದು ಮಾಡಬೇಕಾಗುತ್ತೆ, ಇಲ್ಲದ್ರೆ ಉಪ್ಪೆಲ್ಲ ಹೀರ್ಕೊಳ್ಬೇಕಲ್ವ. ಸೊ ಚೆನ್ನಾಗಿ ನೋಡಿ ಈ ಥರ ಮಿಕ್ಸ್ ಮಾಡಬೇಕಾಗುತ್ತೆ. ಇವಾಗ ಇದನ್ನು ಒಂದು ಚೂರು ಉಪ್ಪು ಹಾಕೋಣ ಮೇಲೆ, because ಅದು ನಾವು ಬೇಯ್ತಾ ಇರುವಾಗ ಸ್ವಲ್ಪ ಉಪ್ಪು ಸೇರ್ಕೋಬೇಕು ಚೂರೇ. ಇವಾಗ ಇದನ್ನು ಒಂದು ಟ್ವೆಂಟಿ ಮಿನಿಟ್ಸ್ ಮುಚ್ಚಿಡ್ತೀನಿ. ಸೊ ಇವಾಗ ಟ್ವೆಂಟಿ ಮಿನಿಟ್ಸ್ ಆದಮೇಲೆ ಗೈಸ್ ನೋಡಿ ಈ ಥರ ಬಂದಿದೆ. ಸೊ ನೀವು ಬೇಯಲಿಲ್ಲಾದರೆ ಇನ್ನೊಂದು ಸಲನೂ ಬೇಯ್ಕೋಬೋದು, ಅಂದರೆ ಬೇಯಿಸ್ಬೋದಾಗುತ್ತೆ. ಸೊ ಇಲ್ಲಿ ನಾನು ನೋಡಿದೆ ಸ್ವಲ್ಪ ಬೇಯಲಿಕ್ಕಿದೆ, ಇದು ಒಂಚೂರು ಬೇಯಲಿಕ್ಕೆ ನೋಡಿ ನೀರೆಲ್ಲ ಬಿಟ್ಟಿದೆ, ಒಂಚೂರು ಬೇಯಲಿಕ್ಕಿದೆ. ಸೊ ಇನ್ನೊಂದು ಸಲ ಮುಚ್ಚಿ ತೆಗೆದೆ ನೋಡಿ ಗೈಸ್, ಇದೆಲ್ಲ ಪೂರ್ತಿ ಇವಾಗ ಬೆಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ ನೋಡಿ. ಈಗ ನೀರೆಲ್ಲ ಬಿಟ್ಟು ನೋಡಿ ಚೆನ್ನಾಗಿ ಬೆಂದಿದೆ. ನೀವು ಜಾಸ್ತಿ ಬೆಂದರೆ ಜಾಸ್ತಿನೂ ಬೇಯ್ಕೋ ಬೇಯಿಸ್ಕೊಳ್ಬೋದು, ಪರವಾಗಿಲ್ಲ. ಸೊ ಇಲ್ಲಿ ನೋಡಿ ರುಬ್ಬಿರೋ ಮಸಾಲೆ ತಯಾರಾಗಿದೆ. ಇವಾಗ ಇದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಿದ್ದೀನಿ.
ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ ಗೈಸ್. ಅದು ಎಣ್ಣೆ ಎಲ್ಲ ಮೇಲೆ ಹಿಡ್ಕೊಳ್ಳುತ್ತೆ. ಸೊ ಟೇಸ್ಟು ಚೆನ್ನಾಗಿ ಬರುತ್ತೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೂರೇ ಚೂರು ನೀರು ಆ್ಯಡ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ದಪ್ಪ ಅಂದರೆ ಎಷ್ಟು ಥರ ಬೇಕಂತ ನೀರು ಬೇಕಾದರೆ ನೀರು ಟೈಪ್ ಮಾಡ್ಕೋಬೋದು. ಇವಾಗ ಇದನ್ನು ಮುಚ್ಚಿಟ್ಟರೆ ಈಗ ರೆಡಿಯಾಗಿದೆ ಗೈಸ್. ನೋಡಿ ಯಾವ ಥರ ನಾನು ಈಸಿಯಾಗಿ ಮಾಡಿದೆ ಅಂತ ಹೇಳಿಬಿಟ್ಟು. ಸೊ ನೀವು ಮನೇಲಿ ಟ್ರೈ ಮಾಡಿ. ಸೊ ಟಾಟಾ, ಬಾಯ್ ಬಾಯ್. ಇದೇ ಥರ ಹೆಚ್ಚಿನ ವೀಡಿಯೋಗಳಿಗಾಗಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೊಸ ಚಾನಲ್ಗೆ ನಿಮ್ಮ ಸಪೋರ್ಟ್ ತುಂಬಾ ಬೇಕಾಗುತ್ತೆ. ಸೊ.